ಹಾಯ್ ಫ್ರೆಂಡ್ಸ್, ಇವತ್ತು ಶುಕ್ರವಾರ ಇನ್ನೊಂದು ವಿಡಿಯೋ ಮಾಡ್ತಾ ಇದ್ದೀವಿ, ಹೊಸ ವಿಡಿಯೋ. ಇವತ್ತು ಏನು ಮಾಡ್ತಾ ಇದೀವಿ ಸ್ಪೆಷಲ್ ಅಂತಂದರೆ Mysore Hanumantu Biryani ಮಾಡ್ತಾ ಇದ್ದೀವಿ. ಅದಕ್ಕೆ ಬೇಕಾದಂಥ ಐಟಮ್ಸು ಏನೇನು, ಸ್ಪೈಸಸ್ಸು ಮತ್ತು ಏನೇನು ಬೇಕಾಗುತ್ತೆ ಬನ್ನಿ ನೋಡೋಣ. ಮೆಣಸು ಬೇಕಾಗುತ್ತೆ, ಮತ್ತು ರಾಟ್ ಮಗ್, ಸೋಂಪು, ಹಾಗೆ ಗಸಗಸೆ, ಹಾಗೆ ಕಲ್ಲುವ, ಹಾಗೆ ಜೀರಿಗೆ, ಹಾಗೆ ಲವಂಗ, ಏಲಕ್ಕಿ, ಅನಾನಸ್ ಹೂವು, ಹಾಗೆ ಇದು ಜಾಕಾಯಿ ಎಲೆ ಬೇಕಾಗುತ್ತೆ, ಈ ಸಾಜೀರ. ಅದಾದ ನಂತರ ಶುಂಠಿ ಬೇಕಾಗುತ್ತೆ 100 ಗ್ರಾಮ್ಸ್. ಬೆಳ್ಳುಳ್ಳಿ, ಶುಂಠಿಗಿಂತ ಬೆಳ್ಳುಳ್ಳಿ ಸ್ವಲ್ಪ ಜಾಸ್ತಿ ತೊಗೊಳ್ಳಿ. ಹಾಗೆ ಹಸಿಮೆಣಸಿನಕಾಯಿ, ಹಾಗೆ ಸ್ವಲ್ಪ ಟೇಸ್ಟಿಗಿರಲಿ ಅಂತೇಳಿ ನಾವು ಗೋಡಂಬಿ ಹಾಕ್ತಾಯಿದ್ದೀವಿ. ಹಾಗೆ ಕೊತ್ತಂಬರಿ ಹಾಕಬೇಕು. ಫ್ರೆಂಡ್ಸ್, ಆ ತಟ್ಟೆಯಲ್ಲಿ ಚಕ್ಕೆಗೆ ಜಾಗ ಇರಲಿಲ್ಲ ಅಂತ ಈ ತಟ್ಟೆಯಲ್ಲಿ ಇಟ್ಟಿದ್ದೀವಿ ಚಕ್ಕೆನ. ಚಕ್ಕೆ ಕೂಡ ಹಾಕೋಬೇಕು. ಬನ್ನಿ ಫ್ರೆಂಡ್ಸ್, ಸ್ಪೈಸಸ್ನ ಎಲ್ಲ ಚೆನ್ನಾಗಿ ಸ್ವಲ್ಪ ರೋಸ್ಟ್ ಮಾಡ್ಕೊಳ್ಳೋದ. ನೋಡಿ ಫ್ರೆಂಡ್ಸ್, ಇಷ್ಟು ಐಟಮ್ ಹಾಕ್ತಾಯಿದ್ದೀವಿ. ಇಷ್ಟನ್ನು ಸ್ವಲ್ಪ ರೋಸ್ಟ್ ಮಾಡಿ ರುಬ್ಕೋಬೇಕು, ಪೌಡ್ರ್ ಮಾಡ್ಕೋಬೇಕು. ಚೆನ್ನಾಗಿ ಹುರ್ಕೊಬೇಕು ಇದನ್ನು. ಕಮ್ಮಿ ಉರಿಲಿ ಚೆನ್ನಾಗಿ ಹುರ್ಕೋಬೇಕು. ಇದ್ರ ಜೊತೆಗೆ ಧನಿಯಾ ಪೌಡ್ರ್ ಬೇಕಾದ್ರೂ ಹಾಕೋಬೋದು, ಅಥವಾ ಧನಿಯಾ ಇದ್ದರೆ ನಿಮ್ಮ ಹತ್ರ ಕೊತ್ತಂಬರಿ ಧನಿಯಾನ ಹಾಕಿ ಹುರ್ಕೊಳ್ಳಿ. ಇಲ್ಲ ಅಂತಂದರೆ ಧನಿಯಾ ಪೌಡ್ರನ್ನ ಯೂಸ್ ಮಾಡ್ಬೋದು. ಅದನ್ನು 1 ಟೀ ಸ್ಪೂನಷ್ಟು ಹಾಕ್ಕೊಳ್ಳಿ. ಅದನ್ನು ತೋರಿಸ್ತೀನಿ. ಫ್ರೆಂಡ್ಸ್, ಎಲ್ಲ ರೆಡಿ ಇದೆ. ಶುಂಠಿ, ಬೆಳ್ಳುಳ್ಳಿ, ಹಸಿಮೆಣಸಾಯಿ, ಕೊತ್ತಂಬರಿ ಸೊಪ್ಪು ಹಾಕಿರೋಂಥದ್ದು ಮತ್ತು ಎಲ್ಲ ಸ್ಪೈಸಸ್ನ ರೆಡಿ ಮಾಡ್ಕೊಂಡಿದ್ದೀವಿ. ಇದನ್ನು ಹಾಕಬೇಕಾದ್ರೆ ತೋರಿಸ್ತೀನಿ.
ಎಣ್ಣೆಯಿಂದನೇ
ಮೈಕ್ ಬೇರೆ ಹಾಕೋರೆ ಕಾರ್ಗೆ.
ಆನಿಯನ್,
ಮೈಕ್.
ಟೊಮೊಟೊ ಫಸ್ಟೇ ಹಾಕೋಬಿಡ್ಬೇಕು. ಟೊಮೊಟೊನು ಮತ್ತು ಆನಿಯನ್ನ ಫಸ್ಟೇ ಹಾಕೋಬಿಡ್ಬೇಕು, ಬೇಯಿಸೋಣ. ಆಮೇಲೆ ಚಿಕನ್ ಹಾಕೋಣ. ಚಿಕನ್ ಹಾಕ್ತಾಯಿದ್ದೀವಿ. ಈಗ ಚಿಕನ್ನು ಚೆನ್ನಾಗಿ
ಟೆಂಡರ್ ಚಿಕನ್.
ಬೇಯಬೇಕು. 1 ಟೇಬಲ್ ಸ್ಪೂನು ಸ್ಪೈಸಸ್ಸು ಈಗ ಸ್ವಲ್ಪ ಹಾಕ್ಕೊಳ್ತೀನಿ. ಇದು 1 ಟೀ ಸ್ಪೂನಷ್ಟು, 2 ಟೀ ಸ್ಪೂನಷ್ಟು, 3 ಟೀ ಸ್ಪೂನಷ್ಟು. ಚಿಕನ್ ಬಾಯ್ಲ್ ಆಗ್ಬೇಕಾದ್ರೆ ನೋಡಿ ಇಷ್ಟು ಒಂದು ಕೈ ಹಿಡಿದ್ರೆ ಒಂದು ಕೈ ಮುಷ್ಟಿ, ಚಿಕ್ಕ ಕೈ ಮುಷ್ಟಿಯಷ್ಟು ಕಲ್ಲು. ಮಸಾಲೆ ಹಾಕ್ತಾಯಿದ್ದೀನಿ, ರುಬ್ಕೊಂಡು ಇಟ್ಕೊಂಡಿರೋದು. ಎಷ್ಟು ಚೂಸಿಯಾಗಿದೆ ನೋಡಿ. ಮಸಾಲೆ ಹಾಕ್ತಾ ಗಮ್ ಅಂತ ಇದೆ. ಆಹಾ ಹಾ, ಸೂಪರಾಗಿದೆ ಸ್ಮೆಲ್ ಮಾತ್ರ. ಒಂದು ಚಿಟಿಕೆಯಷ್ಟು ಮಸಾಲೆ ಹಾಕೋತೀನಿ. ಜೊತೆಗೆ ಸ್ವಲ್ಪ ಕಾಯಲ್ಲಿ ಹಾಕೋತಾ ಇದ್ದೀನಿ.
ಕಾಯಿ ಹಾಲು ಅಂತಂದರೆ ತೆಂಗಿನಕಾಯಿ ಹಾಲು.
ಕಾಯಿ ಹಾಲು ಹಾಕ್ಕೊಂಡಿದ್ದೀವಿ. ಇದನ್ನು ತೋರಿಸಲ್ಲ ಅವರು ಅವ್ರ ರೆಸಿಪಿಲಿ, ನಾವು ತೋರಿಸ್ತಾ ಇದ್ದೀವಿ. ಕಾಯಿನ ಫುಲ್ ರುಬ್ಬಾರ್ದು, ಬರೀ ಕಾಯಿನ ರುಬ್ಕೊಂಡು ಮಿಲ್ಕ್ ಮಾತ್ರ, ನೀರನ್ನು ತೊಳ್ಕೊಂಡು ಹಾಕೋಬೋದು ಇದನ್ನ. ಇಲ್ಲಾಂದರೆ ಬರೀ ಕಾಯಿ ಮಿಲ್ಕ್ ಸಿಗುತ್ತೆ, ಅದನ್ನೇ ಹಾಕ್ಕೊಳ್ಳಿ. ಇದನ್ನು ಅವರು ತೋರಿಸಲ್ಲ, ಹನುಮಂತು ಬಿರಿಯಾನಿಯವರು ಏನೇನು ಹಾಕ್ತಾರೆ ರೆಸಿಪಿ ಮೇಯ್ನು ತೋರಿಸಲ್ಲ, ಇದೇ ಮೇಯ್ನು. ಈ ಗ್ಲಾಸಲ್ಲಿ ನಾವು ಟೋಟಲ್ 6 ಲೋಟ ಅಕ್ಕಿ ಹಾಕೋತಾ ಇದ್ದೀವಿ. ಅದಕ್ಕೆ ಇದಕ್ಕೆ ಡಬ್ಬಲ್ ನೀರು ಹಾಕೋತೀವಿ. ಆಲ್ರೆಡಿ ಒಂದು ಲೋಟ ಅಷ್ಟು ನೀರಿದೆ, ಒಂದೂವರೆ ಲೋಟ ಅಷ್ಟು. 1, 2, 3, 4, 5, 6, 7, 8, 11, 12. ಫ್ರೆಂಡ್ಸ್, ಆಮೇಲೆ ಇನ್ನೊಂದೇನೆಂದರೆ, ನಾವು ಇದಕ್ಕೆ ನೀರು ಅಳತೆಗೋಸ್ಕರ ಲೆಕ್ಕ ಹಾಕ್ಕೊಂಡಿದ್ವಿ. ನಾವು ಕೆಜಿ ಲೆಕ್ಕದಲ್ಲಿ ಹೇಳಿದ್ರೆ 1 kg ಮೇಲೆ 200 ಗ್ರಾಮ್ 50, 1.25 kg ಅಕ್ಕಿ ಹಾಕ್ತಾ ಇರೋದು. ಈ ಲೋಟದಲ್ಲಿ ಟೋಟಲಾಗಿ 6 ಗ್ಲಾಸ್ ಬಂದಿದೆ. ಅದಕ್ಕೆ ಇನ್ನು 6 ಗ್ಲಾಸ್ ನಿಮ್ಗೆ ಹೇಳ್ತಾ ಇರೋದು. 1.25 kg ಅಕ್ಕಿಗೆ ನೀವು ಯಾವ ಥರ ಅಳತೆ ಮಾಡ್ತೀರಾ ಅದಕ್ಕೆ ಡಬ್ಬಲ್ ನೀರು ನೀವು ಹಾಕ್ಕೊಳ್ಳಿ. ಫ್ರೆಂಡ್, ಚಿಕನ್ ಬೇಯ್ತಾ ಇದೆ. ಈಗ ಸ್ವಲ್ಪ ಇದಕ್ಕೆ ಉಪ್ಪು ರೈಸ್ಗೋಸ್ಕರ ಹಾಕ್ಬೇಕು. ಫಸ್ಟು ನಾವು ಒಂದೇ ಇಡೀ ಉಪ್ಪು ಹಾಕಿದ್ದು ಕಲ್ಲುಪ್ಪು. ಈಗ ರೈಸ್ಗೆ ಉಪ್ಪು ಹಾಕ್ತಾಯಿದ್ದೀನಿ, ಒಂದು ಇಡಿಯಷ್ಟು ಕಲ್ಲುಪ್ಪು. ಯಾಕಂದರೆ ಕಲ್ಲುಪ್ಪು ಯೂಸ್ ಮಾಡಿದ್ರೆ ತುಂಬ ಟೇಸ್ಟ್ ಬರುತ್ತೆ ನೋಡಿ. ಹಿಂಗೆ ಇಷ್ಟು ನಾನು ಹಾಕ್ತಾ ಇರೋದು 1 kg 200 ಗ್ರಾಮ್ಗೆ. ತೋರಿಸ್ತಾ ಇದ್ದೀನಿ ಹಾಕಿರೋದನ್ನ ನೋಡಿ. 1 ಟೇಬಲ್ ಸ್ಪೂನಷ್ಟು ಧನಿಯಾ ಪೌಡ್ರು, ಒಂದು ಫುಲ್ ಲೆಮನ್ ಹಾಕಬೇಕು. ಅರ್ಧ ಹಿಂಡ್ತಾ ಇದ್ದೀನಿ.
ಇನ್ನರ್ಧ. ಇದನ್ನು ಕೂಡ ಅವರು ತೋರಿಸಲ್ಲ. ಲೆಮನ್ ಗಿಮನ್ ಎಲ್ಲ ಅವ್ರು ಮಿಕ್ಸ್ ಮಾಡಿ ಇಟ್ಕೊಂಡಿರ್ತಾರೆ. ಅಕ್ಕಿ ಹಾಕ್ತಾಯಿದ್ದೀವಿ ಫ್ರೆಂಡ್ಸ್. ಏನಪ್ಪ ಫ್ರೆಂಡ್ ಫ್ರೆಂಡ್ ಅಂತ ಅಂತಾರೆ ಫ್ರೆಂಡ್ಸ್. ಮತ್ತು ಎಲ್ಲ ನಮ್ಮ ವೀಕ್ಷಕರಿಗೂ, ನಮ್ಮ ಎಲ್ಲ ಪ್ರೀತಿ ಅಕ್ಕ ತಂಗಿಯರಿಗೂ, ಅಣ್ಣ ತಮ್ಮಂದಿರಿಗೂ, ಪ್ರತಿಯೊಬ್ಬರಿಗೂ ಸುಮ್ಮನೆ ಜಸ್ಟ್ ತಮಾಷೆ ಮಾಡಿದೆ. ನೋಡಿ, ಅಕ್ಕಿ ಹಾಕ್ತಾಯಿದ್ದೀವಿ ಫ್ರೆಂಡ್ಸ್. ಏನೋ ಪಂಗ್ತಾ ಇದೆ ಕಂಪ್ಲೀಟಾಗಿ, ಒಂದು 80% ಪಂಗಿದೆ. ಬ್ರೋ ನೋಡಿ, ಫುಲ್ ಫ್ರೆಂಡ್ಸ್ ಕಂಪ್ಲೀಟಾಗಿ ಪಂಗಿದೆ. ಲಾಸ್ಟಲ್ಲಿ ಕೊರಂಡರ್ ಹಾಕ್ತಾಯಿದ್ದೀವಿ ಇದಕ್ಕೆ ಸ್ವಲ್ಪ ಅದೇ ಕೊತ್ತಂಬರಿದು ಎಲೆ. ನೆಕ್ಸ್ಟು ಇನ್ನು ತಿನ್ನೋದೆ. ತಿಂದು ಟೇಸ್ಟ್ ಮಾಡೋರು ಚಂದನ್ ಮತ್ತು ರವಿ. ಆ ವಿಡಿಯೋ ಹಾಕ್ತೀನಿ, ಯಾವತ್ತೂ ಹಾಕಿಲ್ಲ ತಿನ್ನೋದನ್ನ ನಾವು ಹಾಕ್ತೀವಿ ಈಗ ಈ ಸರಿ ನಾನು ತಿನ್ನೋದನ್ನು ಸೇರಿಸಿ. ನೋಡಿ, ಸೂಪರಾಗಿದೆ. ಟೇಸ್ಟ್ ಹೆಂಗಿದೆಯಪ್ಪ ರವಿ?
ಟೇಸ್ಟು ಎಲ್ಲದಕ್ಕಿಂತ ಇವತ್ತು ತುಂಬ ಚೆನ್ನಾಗೇ ಬಂದಿದೆ. ಆಸಮ್ ಆಗಿದೆ. ಎಲ್ಲ ಚೆನ್ನಾಗಿ ರುಬ್ಬಿ ನುಣ್ಣಗೆ ರುಬ್ಬಿ ಹಾಕಿರೋದ್ರಿಂದ ತುಂಬಾ ತುಂಬ ಚೆನ್ನಾಗಿ ಬಂದಿದೆ.
ಹನುಮಂತು ಮೈಸೂರು ಬಿರಿಯಾನಿ ಮಾಡಿರೋದು ಸ್ಪೆಷಲಾಗಿ. ಆ ಬಿರಿಯಾನಿ ಹೆಂಗಿದೆ ಹೇಳು.
ಸೇಮ್ ಅದೇ ಥರ ಟೇಸ್ಟ್ ಇದೆ. ತುಂಬ ನಿಜವಾಗಿ ತುಂಬ ಚೆನ್ನಾಗಿದೆ.
ಹೇಗಿದೆ ಚಂದನ್ ಟೇಸ್ಟು? ಹೇಗಿದೆ ಬಿರಿಯಾನಿ?
ಸರ್, ಸೂಪರಾಗಿದೆ. ಒಳ್ಳೆ ಟೇಸ್ಟ್, ಕರೆಕ್ಟ್ ಖಾರ, ಹುಳಿ, ಮಸಾಲೆ ಎಲ್ಲ ಕರೆಕ್ಟಾಗಿದೆ. ಕೊತ್ತಂಬರಿ ಸೊಪ್ಪು, ಆಮೇಲೆ ಏನೇನು ಪೆಪ್ಪರ್ ಹಾಕ್ತೀರಾ, ಮಸಾಲೆಗಳು ಎಲ್ಲ ಪರ್ಫೆಕ್ಟಾಗಿದೆ. ನನಗೆ ಅಂತೂ ನಾನು ತಿಂದೆ ಎಷ್ಟು ನಾನು ಒಳ್ಳೆ ತಿನ್ನಬೇಕಂದ್ರೆ ನಾನು ಮೈಸೂರು RRಗೆ ಹೋಗ್ತಾಯಿದ್ದೆ. ಇಲ್ಲೇ ತಿಂದಂಗೆ ಆಯ್ತು ನನಗೆ ಸೇಮ್ ಫುಡ್ನ. Very thanks.